ಹಲೋ ಗೆಳೆಯರೇ, welcome to Essay Speech in Kannada channel. ಈ ಒಂದು ವಿಡಿಯೋದಲ್ಲಿ ಅಂಬಿಗರ ಚೌಡಯ್ಯ, ಅಂಬಿಗರ ಚೌಡಯ್ಯರ ಕುರಿತು ಸುಲಭ ಹತ್ತು ಸಾಲುಗಳ ಮಾಹಿತಿ ತಿಳಿತಾ ಹೋಗೋಣ. ಈ ಒಂದು ಸುಲಭ ಹತ್ತು ಸಾಲುಗಳ ಪ್ರಬಂಧ ಅಂತಕ್ಕಂಥ ಇಷ್ಟವಾಗಿದ್ರೆ ಒಂದು ಲೈಕ್, ನಿಮ್ದು ಲೈಕ್ ಅನೇಕ ವಿಡಿಯೋದಲ್ಲಿ ಪ್ರೋತ್ಸಾಹ ತುಂಬ ಸಿಗುತ್ತೆ. ಇನ್ನೊಬ್ಬರಿಗೂ ಶೇರ್ ಮಾಡೋದು ಸಾಧ್ಯ ಅಂತ ಅನೇಕ ವಿಡಿಯೋಗಳ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಹಾಗೇನೆ ಇದನ್ನು ಭಾಷಣ ಕೂಡ ನೀವು ಬಳಸ್ಬೋದು. ಯಾವ ರೀತಿ ಅಂತಕ್ಕಂಥ ನಾನು ಮುಂದೆ ತಿಳಿಸ್ತಾ ಹೋಗ್ತೇನೆ. ಓಕೆನಾ? ಈ ಒಂದು ಮಾಹಿತಿಯನ್ನ ತಿಳಿತಾ ಕಲಿತಾ ಹೋಗೋಣ ಬನ್ನಿ. ನೀವು ಇಲ್ಲೇನಂದ್ರೆ ಮೊದಲು ಎಲ್ಲರಿಗೂ ಶುಭೋದಯ ಅಥವಾ ಎಲ್ಲರಿಗೂ ಶರಣ ಶರಣಾರ್ಥಿ ಅಂತ ಹೇಳಿ ನೀವು ಈ ಒಂದು ಪಾಯಿಂಟ್ಗಳು ನೀವು ಹೇಳ್ತಾ ಹೋಗ್ಬೋದು. ಓಕೆನಾ? ರೈಟ್. ಹಾಗಾದ್ರೆ ನಾನು ಇಲ್ಲಿ ಪಾಯಿಂಟ್ ವೈಸ್ ನಿಮಗೆ ತಿಳಿಸ್ತಾ ಹೋಗ್ತೇನೆ. ಮೊದಲನೇ ಪಾಯಿಂಟ್ ನೋಡಿ, ಅಂಬಿಗರ ಚೌಡಯ್ಯನವರು ಅಂಬಿಗರ ಚೌಡಯ್ಯನವರು ಹನ್ನೆರಡನೇ ಶತಮಾನದ ಹನ್ನೆರಡನೇ ಶತಮಾನದ ವಚನಕಾರರು. ಅಂಬಿಗರ ಚೌಡಯ್ಯನವರು ಹನ್ನೆರಡನೇ ಶತಮಾನದ ವಚನಕಾರರು. ಓಕೆ, ಆ ನಂತರ ಎರಡನೇ ಪಾಯಿಂಟ್, ಅವರು ಹಾವೇರಿ ಜಿಲ್ಲೆಯ ಹಾವೇರಿ ಜಿಲ್ಲೆಯ ರಾಣಿ ರಾಣಿಬೆನ್ನೂರು ಹಾವೇರಿ ಜಿಲ್ಲೆಯ ರಾಣಿಬೆನ್ನೂರು ತಾಲೂಕಿನ ರಾಣಿಬೆನ್ನೂರು ತಾಲೂಕಿನ ಚೌಡದಾನಾಪುರದಲ್ಲಿ ಜನಿಸಿದರು. ಚೌಡದಾನಾಪುರದಲ್ಲಿ ಚೌಡದಾನಾಪುರದಲ್ಲಿ ಜನಿಸಿದರು. ಓಕೆನಾ? ಅದಾದ ನಂತರ ಮೂರನೇ ಪಾಯಿಂಟ್, ಅವರ ತಂದೆ ಅವರ ತಂದೆ ವಿರೂಪಾಕ್ಷ ಅವರ ತಂದೆ ವಿರೂಪಾಕ್ಷ, ತಾಯಿ ಪಂಪಾದೇವಿ ತಾಯಿ ಪಂಪಾದೇವಿ. ಮತ್ತು ನೋಡಿ, ಅವರ ತಂದೆ ವಿರೂಪಾಕ್ಷ, ತಾಯಿ ಪಂಪಾದೇವಿ. ನಾಲ್ಕನೇ ಪಾಯಿಂಟ್, ಅವರ ವೃತ್ತಿಯಲ್ಲಿ ಅವರು ವೃತ್ತಿಯಲ್ಲಿ ದೋಣಿ ನಡೆಸುವ ಅಂಬಿಗರಾಗಿದ್ದರು. ಅವರು ವೃತ್ತಿಯಲ್ಲಿ ದೋಣಿ ನಡೆಸುವ ಅಂಬಿಗರಾಗಿದ್ದರು. ಮತ್ತೊಮ್ಮೆ ನೋಡಿ, ಮೊದಲನೇ ಪಾಯಿಂಟ್ ಇಂದ ಅಂಬಿಗರ ಚೌಡಯ್ಯನವರು ಹನ್ನೆರಡನೇ ಶತಮಾನದ ವಚನಕಾರರು. ಅವರು ಹಾವೇರಿ ಜಿಲ್ಲೆಯ ರಾಣಿಬೆನ್ನೂರು ತಾಲೂಕಿನ ಚೌಡದಾನಾಪುರದಲ್ಲಿ ಜನಿಸಿದರು. ಅವರ ತಂದೆ ವಿರೂಪಾಕ್ಷ, ತಾಯಿ ಪಂಪಾದೇವಿ. ಅವರು ವೃತ್ತಿಯಲ್ಲಿ ದೋಣಿ ನಡೆಸುವ ಅಂಬಿಗರಾಗಿದ್ದರು ಅಂತಕ್ಕಂಥದ್ದು. ಈಗ ಐದನೇ ಪಾಯಿಂಟ್ ನೋಡ್ತಾ ಹೋಗೋಣ.
ಅವರು ಬಸವಣ್ಣನವರ ಅನುಭವ ಮಂಟಪದ ಪ್ರಮುಖ ಸದಸ್ಯರಾಗಿದ್ದರು. ಪ್ರಮುಖ ಸದಸ್ಯರಾಗಿದ್ದರು. ಅವರು ಬಸವಣ್ಣನವರ ಅನುಭವ ಮಂಟಪದ ಪ್ರಮುಖ ಸದಸ್ಯರಾಗಿದ್ದರು. ಆರನೇ ಪಾಯಿಂಟ್, ಅವರ ವಚನಗಳ ಅಂಕಿತ ನಾಮ ಅಂಬಿಗರ ಚೌಡಯ್ಯ. ಅಂಬಿಗರ ಚೌಡಯ್ಯ ಚೌಡಯ್ಯ ಓಕೆನಾ? ಆ ನಂತರ ಏಳನೇ ಪಾಯಿಂಟ್, ಅವರು ನೇರ ಮಾತು ಅವರು ನೇರ ಮಾತು ಅವರ ನೇರ ಮಾತು ಮತ್ತು ಸತ್ಯದ ನಿಲುವಿಗೆ ಸತ್ಯದ ನಿಲುವಿಗೆ ಪ್ರಸಿದ್ಧರಾಗಿದ್ದರು. ಓಕೆನಾ? ಅವರು ನೇರ ಮಾತು ಮತ್ತು ಸತ್ಯದ ನಿಲುವಿಗೆ ಪ್ರಸಿದ್ಧರಾಗಿದ್ದರು. ಅದಾದ ಎಂಟನೇ ಪಾಯಿಂಟ್, ಅವರು ತಮ್ಮ ವಚನಗಳ ಮೂಲಕ ಅವರು ತಮ್ಮ ವಚನಗಳ ಮೂಲಕ ಸಮಾಜದ ತಪ್ಪುಗಳನ್ನು ಸಮಾಜದ ತಪ್ಪುಗಳನ್ನು ನೇರವಾಗಿ ತಿದ್ದುತ್ತಿದ್ದರು. ಓಕೆನಾ? ಅವರು ತಮ್ಮ ವಚನಗಳ ಮೂಲಕ ಸಮಾಜದ ತಪ್ಪುಗಳನ್ನು ನೇರವಾಗಿ ತಿದ್ದುತ್ತಿದ್ದರು. ಒಂಬತ್ತನೇ ಪಾಯಿಂಟ್, ಕರ್ನಾಟಕ ಸರ್ಕಾರ ಪ್ರತಿ ವರ್ಷ ಕರ್ನಾಟಕ ಸರ್ಕಾರ ಪ್ರತಿ ವರ್ಷ ಜನವರಿ ಇಪ್ಪತ್ತೊಂದರಂದು ಜನವರಿ ಇಪ್ಪತ್ತೊಂದರಂದು ಅಂಬಿಗರ ಚೌಡಯ್ಯ ಜಯಂತಿ ಅಂಬಿಗರ ಚೌಡಯ್ಯ ಜಯಂತಿ ಆಚರಿಸಲಾಗುತ್ತದೆ. ಮತ್ತೊಮ್ಮೆ ನೋಡಿ, ಕರ್ನಾಟಕ ಸರ್ಕಾರ ಪ್ರತಿ ವರ್ಷ ಜನವರಿ ಇಪ್ಪತ್ತೊಂದರಂದು ಅಂಬಿಗರ ಚೌಡಯ್ಯ ಜಯಂತಿ ಆಚರಿಸಲಾಗುತ್ತದೆ. ಓಕೆ, ಆಚರಿಸಲಾಗುತ್ತದೆ. ಅದಾದ ನಂತರ ಹತ್ತನೇ ಪಾಯಿಂಟ್ ನೋಡಿ, ಅವರ ಜೀವನ ಮತ್ತು ವಚನಗಳು ಅವರ ಜೀವನ ಮತ್ತು ವಚನಗಳು ನಮಗೆ ಉತ್ತಮ ಮಾರ್ಗದರ್ಶನ. ಓಕೆನಾ? ಉತ್ತಮ ಮಾರ್ಗದರ್ಶನ ಮಾರ್ಗದರ್ಶನ ಓಕೆನಾ? ರೈಟ್. ಹಾಗಾದ್ರೆ ಈ ಒಂದು ಮಾಹಿತಿ ಅಂತಕ್ಕಂಥ ಇಷ್ಟ ಆಯ್ತು. ಇಷ್ಟವಾದ್ರೆ ಒಂದು ಲೈಕ್, ಒಂದು ಲೈಕ್ ಅನೇಕ ವಿಡಿಯೋ ಪ್ರೋತ್ಸಾಹ ತುಂಬ ಸಿಗುತ್ತೆ. ಇನ್ನೊಬ್ರು ವಿಷಯ ಸಾಧ್ಯ ಅಂತ ಅನೇಕ ವಿಡಿಯೋಗಳ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಮತ್ತೊಂದು ಹೊಸ ವಿಷಯದೊಂದಿಗೆ ಮತ್ತೊಂದು ಹೊಸ ವಿಡಿಯೋದಿಂದ ಭೇಟಿ ಆಗ್ತೇನೆ. Thank you, thank you for watching. Bye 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 ಮಕ್ಕಳೇ.